ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ ಹಿಂದೂ ಧರ್ಮದ ಒಬ್ಬ ಅಮಾಯಕ ಮಹಿಳೆಯನ್ನ ಈ ಕಾಮುಕ ಪಿಚಾಚಿ ಟೋಪಿಧಾರಿ ಔರಂಗಜೇಬಿನ ಮತಾಂಧ ಔಲಾದ ಫಯಾಜ್ ಅನ್ನೋನು ಬರಬ್ಬರವಾಗಿ ಚೂರಿಯನ್ನು ಚುಚ್ಚಿ ಕೊಲೆ ಮಾಡಿದ್ದಾನೆ. ಇದೇನು ಮೊದಲನೇ ಬಾರಿ ಅಲ್ಲ. ಯುಪಿಯಲ್ಲಿ ಸಾಜಿದ್ ಅನ್ನಾತ ಅವನಿಗೆ ಊಟ ಹಾಕಿದ ಮನೆಯಲ್ಲೇನೆ ಹೇಗೆ ಅಮಾಯಕ ಎರಡು ಎಳೆ ಮಕ್ಕಳನ್ನ ಕತ್ತನ್ನು ಕುಯ್ದು ರಕ್ತವನ್ನು ಕುಡಿದ ಘಟನೆಯನ್ನ ನಾವು ಮಾಧ್ಯಮಗಳಲ್ಲಿ ಓದಿದೀವಿ, ಮಾಧ್ಯಮಗಳಲ್ಲಿ ನೋಡಿದೀವಿ. ಅದಕ್ಕೆ ತಕ್ಕ ಶಾಸ್ತಿ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಶೂಟ್ ಔಟ್ ಮಾಡಿ ಅವನಿಗೆ ತಕ್ಕ ಪಾಠವನ್ನು ಕಲಿಸಿದ್ರು. ಆ ಒಂದು ಶಿಕ್ಷೆ ಏನ್ ಆಗಬೇಕೋ ಅವ್ರಿಗೆ ಅರ್ಥ ಆಗುವ ರೀತಿ ಶಿಕ್ಷೆಯನ್ನು ಇಲ್ಲೂ ಕೂಡ ಅದೇ ನಡಿಬೇಕು. ಆದ್ರೆ ಇಲ್ಲಿಯ ಸರ್ಕಾರ ಏನ್ ಹೇಳುತ್ತೆ? ಇದೊಂದು ವೈಯಕ್ತಿಕ ಘಟನೆ. ಇದು ವೈಯಕ್ತಿಕ ಘಟನೆ ಅಲ್ಲ, ಇದೊಂದು ಸುಸಜ್ಜಿತವಾದ ಲವ್ ಜಿಹಾದಿನ ಘಟನೆ. ಇದು ಮೊದಲನೇ ಸರಿ ನಡೀತಾ ಇಲ್ಲ, ಅನೇಕ ಮಹಿಳೆಯರಿಗೆ ನಡೆದಿದೆ. ಅನೇಕ ಜಿಹಾದ್ಗಳು ಈ ಭೂಮಿಯಲ್ಲಿ ನಡೀತಾನೆ ಬಂದಿದೆ. ಯಾಕೆ ಅಂದ್ರೆ ಈ ಓಲೈಕೆಯ ರಾಜಕಾರಣ ಹಾಗೂ ಈ ಸೆಕ್ಯುಲರಿಸಂ ಅನ್ನುವ ಒಂದು ಏನೋ ಢೋಂಗಿ ಮುಖವಾಡವನ್ನ ಹಾಕಿ ಮಾತಾಡ್ತಾರಲ್ಲ ಈ ಸೆಕ್ಯುಲರ್ಗಳು, ಅವರಿಂದನೇ ಇಂಥ ಘಟನೆಗಳು ನಡೀತಾ ಇದೆ. ಈ ಘಟನೆಯಲ್ಲಿ ಒಂದು ಅಮಾಯಕ ಮಗುವನ್ನ ಕಳ್ಕೊಂಡಿದೆ. ಇದು ಕೊನೆ ಆಗಲ್ಲ. ಎಲ್ಲಿಯ ತನಕ ಕೊನೆ ಆಗಲ್ಲ ಅಂದ್ರೆ ಈ ಟೋಪಿದಾರಿ ಕಾಮುಕ ಪಿಚಾಚಿಗಳಿಗೆ ಅವ್ರಿಗೆ ಅರ್ಥ ಆಗುವಾಗೆ ಅವ್ರ ಮನೆಗೆ ನುಗ್ಗಿ ಗುಂಡೊಡೆದ ತನಕ ಅರ್ಥ ಆಗಲ್ಲ ರೀ. ಯಾವ್ದ್ರಿ ಓಲೈಕೆ, ಯಾವ್ದ್ರಿ ಮೈನಾರಿಟಿ? ದೇಶವನ್ನ ಧರ್ಮದ ಹೆಸರಿನಲ್ಲಿ ತಾಯಿ ಭಾರತಾಂಬೆಯನ್ನ ತುಂಡು ತುಂಡಾಗಿ ಕತ್ತರಿಸಿ ದೇಶವನ್ನ ತಗೊಂಡಾಯ್ತು. ಇನ್ ಯಾವ ಮೈನಾರಿಟಿ? ಯಾವ ಮೈನಾರಿಟಿ ಅಲ್ಲ, ಇದು ಒಂದೇ ದೇಶ, ಹಿಂದೂಸ್ತಾನ್. ಬೇಕಾಗಿದ್ರೆ ಇಲ್ಲಿಯ ಆಚಾರ ವಿಚಾರಗಳನ್ನ ಗೌರವಿಸಿ ಇರದಿದ್ರೆ ಇರ್ಲಿ, ಇಲ್ಲ ಅಂದ್ರೆ ಅವರ ಎಲ್ಲಿ ಶರಿಯ ಇರುತ್ತಲ್ಲ ಅಲ್ಲಿಗೆ ಹೋಗಿ ಸಾಯ್ಲಿ ಬೇಕಾದ್ರೆ. ಇದು ಹಿಂದೂಸ್ತಾನ್, ಇದು ಹಿಂದುತ್ವದ ದೇಶ, ಇನ್ಯಾವ ದೇಶನೂ ಅಲ್ಲ. ನಾವು ಯಾವ ಸಂಕೋಚ ಪಡೋ ಅವಶ್ಯಕತೆ ಇಲ್ಲ, ಯಾರನ್ನು ಓಲೈಸುವ ಅವಶ್ಯಕತೆ ಇಲ್ಲ. ಏಕೈಕ ಹಿಂದೂಗಳ ದೇಶ ತಾಯಿ ಭಾರತ ದೇಶ. ಇವರಿಗೆ ತಕ್ಕ ಪಾಠ ಯಾವಾಗ ಕಲಿಸಲ್ವೋ ಇಂಥ ಘಟನೆಗಳು ನಡೀತಾನೆ ಇರುತ್ತೆ. ಈ ತರ ಓಲೈಕೆಯ ಏನು ಸಿದ್ಧಾಂತವನ್ನು ಇಟ್ಕೊಂಡೆ ರಾಜಕಾರಣ ಮಾಡುವಂತ ರಾಜಕೀಯ ಪಕ್ಷಗಳು ಎಲ್ಲಿ ತನಕ ಇರ್ತಾವೋ ಇಲ್ಲಿ ಈ ತರ ಘಟನೆಗಳು ನಡೀತಾನೆ ಇರ್ತಾವೆ. ಎಲ್ಲಿ ಸತ್ತೋದ್ರು ಈ ಸೆಕ್ಯುಲರ್ಗಳು, ಅವ್ರ ಮನೆಗೆ ಈ ತರ ಯಾವ್ದಾರ ಘಟನೆ ಆಗ ತನಕ ಅವರಿಗೆ ಅರಿವಾಗಲ್ಲ. ಈ ನಪುಂಸಕ ಸೆಕ್ಯುಲರ್ಗಳು ಒಬ್ನಾದ್ರೂ ಬಾಯ್ ಬಿಟ್ಟಿದಾನ ಈ ಘಟನೆಯ ವಿರುದ್ಧವಾಗಿ? ಒಬ್ನಾದ್ರೂ ಬಾಯ್ ಬಿಟ್ಟಿದಾನ? ಒಂದು ಎಳೆಯ ಮಗು ಬರಬ್ಬರವಾದ ಹತ್ಯೆ ಆಗಿದೆ. ಅದರಲ್ಲೂ ಏನೋ ಪ್ರೀತಿ, ಪ್ರೀತಿಲಿ ಯಾವನಾರ ಹತ್ಯೆ ಮಾಡ್ತಾನ, ಅದು ಸಾಧ್ಯವಾಗದು ಈ ಒಂದು ಟೋಪಿದಾರಿ ಕಾಮುಕ ಪಿಚಾಚಿಗಳ ಸಂಸ್ಕೃತಿಯಲ್ಲಿ ಏನೋ ಒಂದು ತೊಂದರೆ ಇರೋದ್ರಿಂದನೇ ಸಾಧ್ಯ ಆಗ್ತಾ ಇರೋದು. ಏನ್ರಿ ಸಂಸ್ಕಾರ ಕೊಟ್ಟಿದ್ದೀರಾ ಇಂಥ ಲೋಫರ್ಗಳಿಗೆ? ಸಮಾಜದಲ್ಲೇ ಇಂಥವ್ರು ಇರಕ್ಕೆ ಲಾಯಕ್ ಇಲ್ಲ. ಸರ್ಕಾರಗಳು ಮೃದು ಧೋರಣೆ ಮಾಡ್ತಾ ಇದ್ರೆ ನಾಳೆ ದಿವಸ ಅವ್ರ ಮನೇಲಿ ಈ ತರ ಘಟನೆಗಳು ನಡೀತವೆ, ಅವ್ರ ಮನೇಲಿ ನಡೀತಾವೆ ಈ ತರ ಘಟನೆಗಳು. ಆವಾಗ ಗೊತ್ತಾಗುತ್ತೆ ಇವರಿಗೆ ಧಿಕ್ಕಾರ ಇಂಥ ಒಂದು ಯೋಚನೆಗಳ ಮೇಲೆ. ಇವ್ರು ಬಂದ್ಬಿಟ್ಟು ಇಂಥವ್ರನ್ನ ಬ್ರದರ್ಸು, ಇವ್ರು ನಮ್ಮವರು, ದೇಶದ ಮೊದಲ ಒಂದು ಸೌಕರ್ಯಗಳು ಇವ್ರಿಗೆ ಸಿಗಬೇಕು ಅಂತ ಭಾಷಣಗಳು ಕೊಡ್ತಾರೆ. ಎಲ್ಲಿಯವರೆಗೂ ಈ ಓಲೈಕೆ ಮಾಡುವಂತ ರಾಜಕೀಯ ಪಕ್ಷಗಳು ಎಚ್ಚೆತ್ಕೊಳ್ಳಲ್ಲ. ಹಾಗಾಗಿ ನನ್ನ ಎಲ್ಲ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದು, ನಾವು ಎಚ್ಚೆತ್ಕೊಳ್ಬೇಕು. ನಮ್ಮ ಶಾಸ್ತ್ರ ತೇಜಸ್ಸು ಇವ್ರಿಗೆ ತೋರ್ಸೋ ಕಾಲ ಬರುತ್ತೆ. ನಾವುಗಳು ಎಚ್ಚೆತ್ಕೊಂಡು ಯಾರ ಜೊತೆ ಸ್ನೇಹ ಮಾಡ್ಬೇಕು, ಯಾರ ಜೊತೆ ಸ್ನೇಹ ಮಾಡಬಾರ್ದು, ಮತಾಂಧರನ್ನ ಎಲ್ಲಿಡಬೇಕು ಅಲ್ಲಿಡಬೇಕು, ಮನೆ ಒಳಗಡೆ ಯಾರನ್ನ ಬಿಟ್ಕೊಬೇಕು ಯಾರನ್ನ ಬಿಟ್ಕೊಂಬಾರ್ದು ಅನ್ನೋದನ್ನ ನಾವ್ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಈ ಓಲೈಕೆ ಮಾಡುವಂತ ಸರ್ಕಾರಗಳ ಮೇಲೆ ನಾವೇನಾರ ಡಿಪೆಂಡ್ ಆಗಿದ್ರೆ ನಮ್ಮ ಮನೆ ಕೂಸುಗಳನ್ನ ನಾವು ಕಳ್ಕೊಬೇಕಾಗುತ್ತೆ. ನಾವು ಅವ್ರಿಗೆ ಹೇಳ್ಕೊಡ್ಬೇಕು ಎಂತವ್ರ ಜೊತೆ ನಾವು ಸ್ನೇಹ ಮಾಡಬೇಕು, ಯಾವ ಸಂಸ್ಕಾರ ಇರೋರ್ ಜೊತೆ ಸ್ನೇಹ ಮಾಡಬೇಕು. ಈ ಸಂಸ್ಕಾರ ಹೀನರ ಜೊತೆ ಸ್ನೇಹವು ಕೂಡ ಒಂದು ದಿವಸ ನಮ್ಮ ಜೀವವನ್ನು ಕಳ್ಕೊಳ್ಳೋ ಅಂತ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನ ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು. ಇಲ್ಲ ಅಂದ್ರೆ ಈ ಸೆಕ್ಯುಲರ್ಗಳ ಒಂದು ಈ ಬ್ರೇನ್ ವಾಶಿಗೆ ಬಲಿಪಶುಗಳಾಗಿ ಎಲ್ಲಾ ಸರ್ವೇ ಜನ ಸುಖಿನೋ ಭವಂತು. ಏನ್ರಿ ಸರ್ವೇ ಜನ ಸುಖಿನೋ ಭವಂತು? ಇನ್ಮೇಲಿಂದ ಒಂದೇ ನಮ್ಮ ಮಕ್ಳಿಗೆ ಹೇಳ್ಕೊಡ್ಬೇಕಾಗಿರೋದು, ಸರ್ವೇ ಸಜ್ಜನೋ ಸುಖಿನೋ ಭವಂತು. ದುರ್ಜನರಿಗೆ ಅವರಿಗೆ ಯಾವ ಭಾಷೆಯಲ್ಲಿ ಆಗ ಅರ್ಥ ಆಗುತ್ತೋ ಆ ಭಾಷೆಯಲ್ಲಿ ಅರ್ಥ ಮಾಡಿಸ್ಬಿಡ್ಬೇಕು ದುರ್ಜನರಿಗೆ. ಸಜ್ಜನರು ಮಾತ್ರ ಸುಖವಾಗಿರ್ಬೇಕು, ದುರ್ಜನರು ಸುಖವಾಗಿರಬಾರ್ದು. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್ ಮಾತೆ.